ದಿನಸಿ ಅಂಗಡಿಯಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಲಕ್ಷಾಂತರ ರೂಪಾಯಿಯ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಕೂಡ ದುಡ್ಡು ಕೂಡ ಇತ್ತು ಅನ್ಸುತ್ತೆ, ಅದು ಕೂಡ ನಾಶ ಆಗಿದೆ. ಬೆಂಗಳೂರಿನ banashankariಯ ಬ್ಯಾಂಕ್ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. ದಿನಸಿ ಅಂಗಡಿಯಲ್ಲಿ ಇದ್ದಂಥ ವಸ್ತುಗಳೆಲ್ಲ ಸುಟ್ಟೋಗಿದ್ದಾವೆ. ಲಕ್ಷಾಂತರ ರೂಪಾಯಿ ನಷ್ಟ ವ್ಯಾಪಾರಿಗೆ. ಧನಲಕ್ಷ್ಮಿ ಡಿಪಾರ್ಟ್ಮೆಂಟಲ್ ಸ್ಟೋರ್ನಲ್ಲಿ ನಡೆದಿರೋ ಘಟನೆ ಇದು. ಬೆಂಕಿಯ ದೃಶ್ಯ ಗಮನಿಸ್ತಾ ಇದ್ದೀರಾ. ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಕೂಡ ಹರಸಾಹಸ ಪಟ್ಟಿದ್ದಾರೆ. ಶಂಭು ಶೆಟ್ಟಿ ಎಂಬುವರಿಗೆ ಸೇರಿದಂತ ಡಿಪಾರ್ಟ್ಮೆಂಟಲ್ ಸ್ಟೋರ್ ಇದು. ಅಡುಗೆ ಎಣ್ಣೆ, ತುಪ್ಪ ಇದ್ದಿದ್ರಿಂದ ಬೆಂಕಿ ಮತ್ತಷ್ಟು ಉಲ್ಬಣಗೊಂಡ್ಬಿಟ್ಟಿದೆ. ಹೀಗಾಗಿ ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಡ್ರೈ ಫ್ರೂಟ್ಸ್ ಸೇರಿದಂತೆ ಲಕ್ಷಾಂತರ ರೂಪಾಯಿ ದಿನಸಿ ವಸ್ತುಗಳು ಬೆಂಕಿಗಾಹುತಿಯಾಗಿವೆ. ಎರಡಂತಸ್ತಿನ ಕಟ್ಟಡದಲ್ಲಿ ಬೆಂಕಿ ಅನಾಹುತ ಸಂಭವಿಸಿದೆ. ಗ್ರೌಂಡ್ ಫ್ಲೋರ್ನಲ್ಲಿ UPS ಸಿಡಿದು ಬೆಂಕಿ ಅನಾಹುತ ಆಗಿರೋದು ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ರಾತ್ರಿ 10:30ಕ್ಕೆ ಅಂಗಡಿ ಕ್ಲೋಸ್ ಮಾಡಿದ್ರು ಮಾಲೀಕರು. 11 ಗಂಟೆಗೆ ಮಾಲೀಕರಿಗೆ ಬೆಂಕಿ ಅನಾಹುತದ ವಿಚಾರ ಗೊತ್ತಾಗಿದೆ. ಸ್ಥಳಕ್ಕೆ ಬಂದು ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. girinagar police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.